ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯಬೇಡ, ಕನ್ನ ಬನ್ನಿಸಬೇಡ, ಇತರರ ಹಳಿಯಲೂ ಬೇಡ. ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗನನ ನೆನೆಸಿಕೊಳ್ಳುವ ಪರಿ ಎಂದು ವಚನಗಳನ್ನು ಹೇಳುತ್ತಾ ಅದರಂತೆ ಬದುಕುತ್ತಿರುವ ಮನೆತನ ನಮ್ಮದು. ನ್ಯಾಯ, ನೀತಿ, ಧರ್ಮದಿಂದ ಬದುಕುತ್ತಿರುವ ಧರ್ಮವಂತನ ಮಗ ನಾನು. ಗಂಡನ ಬಾಯಿಂದ ಬರುವ ಪ್ರತಿಯೊಂದಕ್ಷರಕ್ಷರವನ್ನು ಅನುಸರಿಸಿ ಆಚರಿಸುವಳು ನನ್ನ ತಾಯಿ. ಧರಣಿ ಮಂಡಲ ಮಧ್ಯದೊಳಗಿನ ಪದ್ಯ ಹೇಳಿ, ಧರಣಿ ಮಂಡಲ ಮಧ್ಯದೊಳಗಿನ ಪದ್ಯ ಹೇಳಿ, ಅದರಲ್ಲಿ ಬರುವ ಗೋವು ನೀನಾಗು ಮಗನೇ ಎಂದು ನನ್ನನ್ನು ಬೆಳೆಸಿದರು. ಆದರೆ ನಾನು ಗೋವಾಗಲಿಲ್ಲ, ನಾನಾದೆ ಹಸಿದ ಹೆಪ್ಪು. ಮಗ ವಿದ್ಯಾವಂತನಾಗಿ ಮನೆಯ ಕೀರ್ತಿ ಹೆಚ್ಚಿಗೆ ಮಾಡಿ ಎಂದು ನನ್ನನ್ನು ಓದಲಿಕ್ಕೆ ಈ ನಗರಕ್ಕೆ ಕಳಿಸಿದ್ದಾರೆ. ಆದರೆ ನನ್ನ ಮನದಲ್ಲಿ ತುಂಬಿಕೊಂಡಿದೆ ನಿತ್ಯ ಹೆಂಡ ಕಂಡ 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 ಕಾಮಿನಿಯರ ಜೊತೆ ಕಾಮದಾಟ. ನಾನು ಹತ್ತಾರು ಕಾಮಿನಿಯರ ಜೊತೆಗೆ ಕಾಮದಾಟವನ್ನು ಆಡಿದ್ದೇನೆ ನಿಜ. ಆದರೆ ನನ್ನ ಮನಸ್ಸು ಇನ್ನೂ ಮರುಗುತ್ತಿದೆಯಲ್ಲ, ನನ್ನ ಮನಸ್ಸು ಇನ್ನೂ ಮರುಗುತ್ತಿದೆ ನನ್ನ ಕಾಲೇಜಿನ ಕನಸಿನ ಕನ್ಯೆಯಾದ ಅಂಬಿಕಾರಿಗೋಸ್ಕರ. ಆಹಾ, ಅಂಬಿಕಾ, ಏನು ನಿನ್ನ ರೂಪ ಲಾವಣ್ಯ! ಕಾಮನ ಬಿಲ್ಲಿನಂತ ನಿನ್ನ ಹುಬ್ಬುಗಳು, ಹೊಳೆಯುವ ನಕ್ಷತ್ರದಂತೆ ನಿನ್ನ ನಯನಗಳು.
ಹಂಸ ಕೂಡ ನಾಚಬೇಕು ನಿನ್ನ ನಡಿಗೆಗೆ. ಗಿರಿನವಿಲು ಗಿರಿನವಿಲು ಕೂಡ ನಾಚುವುದು ತನ್ನ ಗೆರಿ ಬಿಚ್ಚಿದಂತೆ ನಿನ್ನ ಉಡುಗೆ ತೊಡುಗೆ. ಅಂಬಿಕಾ, ಅಂಬಿಕಾ, ನಾನು ಬರುವೆ ನಿನ್ನಲ್ಲಿಗೆ ಅಂಬಿಕಾ. ಸಲಲಿತಿ ಸನ್ನೋದ ಸೌಖ್ಯಂಗಿ ಒಡನೆ ಸರಸ ಕ್ರೀಡೆಯನ್ನಾಡಿ ಕಣ್ಮನಗಳ ಉನ್ನತ ವಾಂಛೆಯ ತ್ರಿಷ ತೀರಿಸಿಕೊಳ್ಳಲು ತನ್ನ ಹೃದಯವೆಂದು ಕತ್ತರಿಸಿ ಹಸಿದ ಹೆಬ್ಬುಲಿಯಂತಾಗಿ ಅಬ್ಬರಿಸಿ ತನ್ನ ಹೆಬ್ಬಯಕೆಯನ್ನಿಡಲು ಕಾಂತಿ ಛಲದ ಕಾಮಿನಿಯಂತಿರುವ ಅಂಬಿಕಾಳ ಕೌತುಕದುತ್ತರಕ್ಕಾಗಿ ಬರುವೆ ಅಂಬಿಕಾ, ಬರುವೆ ನಾನ್ ನಿನ್ನಲ್ಲಿಗೆ.